ಸೆಂಟ್ರಿಗೆ ಹಿಂಗೆ ಹೊಡಿತಾರೆ.
ರೆಕಾರ್ಡ್ ಕೊಡು, ರೆಕಾರ್ಡ್ ಕೊಡಪ್ಪ, ಎಲ್ಲ ಹಿಡ್ಕೊತಾವ್ರೆ, ಅದೆಲ್ಲ ಬೇಕು.
ಇಲ್ಲಿ ನಿಲ್ಲಿಸ್ಕೊಂಬಿಡುವ.
ಹಾಕ್ಲೆ ಆಮೇಲೆ ಅಲ್ಲೂ ಇಲ್ಲಾಗ್ಲೇ ಅಲ್ಲೂ ಆಗ್ಲೇ.
ಹಂಗೆ ಪಾಸ್ ಮಾಡ್ಬಿಟ್ಟು ಕ್ಲೋಸಪ್ಪು
ಊರು ಹಿಂದೆ ಒಂದ್ಬಿಡಿ ಎರಡು ಹೆಜ್ಜೆ.
ಕ್ಲೋಸಪ್ ಪಾಸ್ ಕ್ಲೋಸಪ್ ಇದಕ್ಕೆ ಕ್ಯಾಲೆಂಡ್ರಿಗೆ.
ಹಿಂದೆ ಬರ್.
ಇರಿ ಇರಿ ಇರಿ.
ಅಲ್ಲಿಂದ ವೈಡ್ ವೈಡ್ ಅನ್ನ ವೈಡ್ ವೈಡ್ ವೈಡ್.
ನಿಮ್
ಫೋಟೋ ಹಂಗೆ. ಓಕೆ.
ಹಾಂ, ತಗೋತೀವಿ, ಒಂದೇ ನಿಮಿಷ ಆಗೋಯ್ತು. ಆಗೋಯ್ತಮ್ಮ, ಆಗೋಯ್ತಮ್ಮ, ಆಗೋಯ್ತು.
ಐವತ್ತೆರಡು ಸಾವಿರ ರೂಪಾಯಿ ಮೊಬೈಲಲ್ಲಿ.
ಯಾವ ಪತ್ರಿಕೆ? ಹ್ಞೂ ಒಂದು
ನಿಮ್ಮ ಅಭಿಪ್ರಾಯದಿಂದ ದೇವಸ್ಥಾನ
ಯುಗಾದಿ ಶುಭಾಶಯವನ್ನು ಕೋರುತ್ತಾ ಮೈಸೂರಿನ ವಿಜಯನಗರದ ಯೋಗಾನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರಿಂದ ಹೊಸ ವರ್ಷದ ಯುಗಾದಿ ಕ್ರೋಧಿನಾಮ ಸಂವತ್ಸರದ ಪಂಚಾಂಗವನ್ನು ಅವರ ಅಮೃತಸ್ಥದಿಂದ ಬಿಡುಗಡೆ ಮಾಡಿದ್ದಾರೆ. ಪಂಚಾಂಗವ ಸಹಾಯಕರ್ತರು ನಮ್ಮ ನಯನ್ ಕುಮಾರ್ ಮಲ್ಟಿ ಹಾಸ್ಪಿಟಲ್ ಅವರ ಮ್ಯಾನೇಜಿಂಗ್ ಡೈರೆಕ್ಟರಾದ ಬಿ ಕೆ ಕುಮಾರ್ ಅವರ ಸಹಕಾರ. ಈ ದೇವಸ್ಥಾನದಲ್ಲಿ ಹೊಸ ವರ್ಷದ ಪಂಚಾಂಗ ಕ್ರೋಧಿನಾಮ ಸಂವತ್ಸರದಿಂದ ಹಿಡಿದು ವಿಶ್ವಾವಸು ಸಂವತ್ಸರದವರೆಗೆ ನಮ್ಮ ಯೋಗ ನರಸಿಂಹ ದೇವಸ್ಥಾನದಲ್ಲಿ ಆಗತಕ್ಕಂಥ ಧಾರ್ಮಿಕ ಪೂಜಾ ಕೈಂಕರ್ಯಗಳು ಎಲ್ಲವನ್ನೂ ಅಡಕವಾಗಿದೆ.
ಕಟ್ ಮಾಡು. ಸ್ವಲ್ಪ ಎತ್ತೆ.
ಈ ಈ ದಿನಚರಿ ಮನುಷ್ಯನಿಗೆ ಜೀವನದಲ್ಲಿ ಬಹಳ ಅತಿ ಮುಖ್ಯ. ಧಾರ್ಮಿಕ ಕಾರ್ಯಕ್ರಮಗಳ ಆಗುಹೋಗುಗಳ ಎಲ್ಲ ವಿವರವನ್ನು ಈ ಪಂಚಾಂಗದಲ್ಲಿ, ಈ ಕ್ಯಾಲೆಂಡರ್ನಲ್ಲಿ ತುಂಬ ಸುಂದರವಾಗಿ ಮುದ್ರಣವನ್ನು ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ನಯನ್ ಕುಮಾರ್ ಮಲ್ಟಿ ಹಾಸ್ಪಿಟಲ್ ಪ್ರಮುಖರಾದಂತಹ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂತಹ ಬಿ ಕೆ ಕುಮಾರ್ ಅವರ ಸಹಾಯ ತುಂಬ ಶ್ಲಾಘನೀಯವಾದ ವಿಷಯ. ಅವರಿಗೆ ಈ ಥರ ಸಮಾಜ ಸೇವೆಯನ್ನು ಇನ್ನೂ ಉತ್ತರೋತ್ತರವಾಗಿ ಉತ್ತಮವಾಗಿ ಮಾಡಲಿ. ಆ ಭಗವಂತನ ಆಶೀರ್ವಾದ ಅವರಿಗೆ ಆಯುಸ್ಸು, ಆರೋಗ್ಯ, ನೆಮ್ಮದಿ ಎಲ್ಲವನ್ನೂ ಆ ಯೋಗ ನರಸಿಂಹಸ್ವಾಮಿ ಕರುಣಿಸಲಿ ಅಂತ ನಾನು ಪ್ರಾರ್ಥನೆ ಮಾಡಿ ನಾನು ಎಲ್ಲ ಭಕ್ತಾದಿಗಳಿಗೂ ಶುಭಾಶಯವನ್ನು ಕೋರುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಸೂರಜ್ ಈ ಕಡೆ ಹಿಡ್ಕೊ ಒಂಚೂರು.
ಶುಭಾಶಯಗಳನ್ನು.
ಕರ್ನಾಟಕದ ಜನತೆಯ
ಹಾಂ, ಟೇಬಲ್ ಇಟ್ಬಿಟ್ಟು ಎಲ್ಲರೂ ಒಂದು ಕೊಟ್ಬಿಡಿ.
ವಿಜಯನಗರ ಯೋಗಾನರಸಿಂಹಸ್ವಾಮಿ ದೇವಸ್ಥಾನದ ಈ ಕ್ಷೇತ್ರದ ತಾಣದಲ್ಲಿ ಪ್ರತಿ ವರ್ಷವೂ ಕೂಡ ಧಾರ್ಮಿಕ ವಿಧಿವಿಧಾನಗಳಿಗೆ ಅನುಸರಿಸಿ ನಿತ್ಯೋತ್ಸವ, ಪಕ್ಷೋತ್ಸವ, ಮಾಸೋತ್ಸವ, ಸಂವತ್ಸರೋತ್ಸವಾದಿಗಳು ಅನೂಚಾನವಾಗಿ ನಡೆದುಕೊಂಡು ಬರ್ತಾ ಇರತಕ್ಕಂಥ ಸಂಪ್ರದಾಯ.
ನಿಮ್ಮ ಜವಾಬ್ದಾರಿ. ಕ್ಯಾಲೆಂಡರ್ ಪ್ರತಿಯೊಬ್ಬರಿಗೂ ಒಂದೊಂದು ಕೊಡೋದು ನಿಮ್ಮ ಜವಾಬ್ದಾರಿ. ತೊಗೊಳ್ಳಿ, ಅಲ್ಲಿ ಖಾಲಿ ಆದ್ರೆ ತೊಗೊಳ್ಳಿ ಎಲ್ಲ. ಟೇಬಲ್.
ಈ ದೇವಸ್ಥಾನದಲ್ಲಿ ಎಲ್ಲರಿಗೂ ತಿಳಿದ ಮಟ್ಟಿಗೆ ಜನವರಿ ಒಂದು ಎಂಬತಕ್ಕಂಥದ್ದು ಇಡೀ ವಿಶ್ವವೇ ಆಚರಣೆ ಮಾಡತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿರ್ತಕ್ಕಂಥ ಸಿಹಿಯನ್ನು ಹಂಚಿಕೊಂಡಿರ್ತಕ್ಕಂಥ ಪದ್ಧತಿ ರಾಜಕುಮಾರ್ ಅವರ ಅಮೃತ ಹಸ್ತದಿಂದ ಆರಂಭ ಆಗಿ ಇಲ್ಲಿಯವರೆಗೂ ಕೂಡ ಅನೂಚಾನವಾಗಿ ನಡೆದುಕೊಂಡು ಬರ್ತಾ ಇರ್ತಕ್ಕಂಥದ್ದನ್ನು ವೇದ್ಯವಾಗಿರ್ತಕ್ಕಂಥ ಸಂಗತಿ. ಅದೇ ರೀತಿ ನಮ್ಮ ಸಂಪ್ರದಾಯದಲ್ಲಿ ಚಾಂದ್ರಮಾನಗಳು, ಸೌರಮಾನಗಳು, ಯುಗಾದಿ ಎರಡು ಎಂಬತಕ್ಕಂಥದ್ದಿದೆ. ಕೇವಲ ಜನವರಿ ಒಂದರ ಆಚರಣೆ ಅಲ್ಲ, ಸಾಂಪ್ರದಾಯಿಕವಾಗಿ ಚಾಂದ್ರಮಾನ ಯುಗಾದಿ. ಚಾಂದ್ರಮಾನ ಯುಗಾದಿ ಇವತ್ತು ಆರಂಭ ಆದರೆ ಮುಂದಿನ ವರ್ಷದವರೆಗೂ ಕೂಡ ಅನುಷ್ಠಾನವಾಗಿರ್ತಕ್ಕಂಥ ಧಾರ್ಮಿಕ ಪರಂಪರೆಗೆ ಜನಗಳಿಗೆ ತಿಳಿಯುವ ರೀತಿಯಲ್ಲಿ ದಿನಚರಿಯನ್ನು ನಾವು ಮಾಡಿಕೊಡ್ತಕ್ಕಂಥ ಸಂಪ್ರದಾಯವು ಕೂಡ ಇದರ ಜೊತೆಯಲ್ಲೇ ಬರ್ತಾ ಇದೆ. ಮಹಾನ್ ವ್ಯಕ್ತಿಯಾಗಿರ್ತಕ್ಕಂಥ ಕುಮಾರನಯನ ಹಾಸ್ಪಿಟ್ಲ ಚೇರ್ಮನ್ ಆಗಿರ್ತಕ್ಕಂತಹ ನನ್ನ ಆತ್ಮೀಯತಮರಾಗಿರ್ತಕ್ಕಂಥ ಅವರು ಈ ಮಹತ್ತರವಾದ ಸಂಕಲ್ಪವನ್ನು ಕೈಗೆ ಎತ್ತಿಕೊಂಡು ಈ ವರ್ಷ ದಿನಚರಿಯನ್ನು, ದೇವಸ್ಥಾನದ ದಿನಚರಿಯನ್ನು, ಆಗು ಹೋಗುಗಳನ್ನು ಬಿಡುಗಡೆ ಮಾಡತಕ್ಕಂತಹ ಕೆಲಸವನ್ನು ಅಮೃತ ಅಮೃತ ಹಸ್ತದಿಂದ ನೆರವೇರಿಸಿದ್ದಾರೆ. ಚಾಂದ್ರಮಾನ ಯುಗಾದಿ, ಸೌರಮಾನ ಯುಗಾದಿ ಅಲ್ಲದೆ ಈ ಸಂವತ್ಸರ ಮುಖ್ಯವಾಗಿ ಇವತ್ತಿನ ದಿನದಲ್ಲಿ ಎಲ್ಲ ಜನತೆಗೂ ಕೂಡ ಒಳಿತನ್ನು ಮಾಡಲಿ ಎಂಬತಕ್ಕಂಥ ಮಹತ್ತರವಾದ ಸಂಕಲ್ಪವನ್ನು ನಾಲ್ಕು ಗಂಟೆಯಿಂದ ನಾವು ಬೇಡ್ತಾ ಇದ್ದೇವೆ. ಅಭಿಷೇಕಾದಿಗಳು ಧಾರ್ಮಿಕ ವಿಧಿವಿಧಾನಗಳ ಪರಂಪರೆಗೆ ಅನುಷ್ಠಾನವಾಗಿ ನಡೆದಿದೆ. ತಿರುಪತಿಯಲ್ಲಿ ಯಾವ ರೀತಿ ನಡೆಯುತ್ತೆ ಅದೇ ರೀತಿ ತೋಮಾರ ಸೇವೆ ನಡೆಯುತ್ತೆ. ಭಕ್ತಾದಿಗಳಿಗೆ ಅನುಷ್ಠಾನಕ್ಕಾಗಿ ಭಗವಂತನ ಪ್ರಸಾದದ ವಿತರಣೆಯ ಒಂದು ಸಮಯವೂ ಕೂಡ ಈವಾಗ ಪ್ರಾತಃ ಕಾಲದಿಂದ ಸಾಯಂಕಾಲದವರೆಗೂ ಕೂಡ ನಡೀತಾ ಬರ್ತಾ ಇದೆ. ಈಗ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಎಲ್ಲವನ್ನೂ ಕೂಡ ದೇವಸ್ಥಾನದ ಮಂಡಳಿಯವರು ಹಮ್ಮಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಕೈ ಜೋಡಿಸಿ ಯುಗಾದಿಯ ಹೊಸ ವರ್ಷದ ಆಚರಣೆಯನ್ನು ಮಾಡುತ್ತಾ ಎಲ್ಲರಿಗೂ ಒಳಿತನ್ನು ಆಶಿಸುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಎಂಬತಕ್ಕಂಥ ನಾಣ್ಣುಡಿಯನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಹಾಗೂ ನಮ್ಮ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ವಾಸು ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ನಾಡಿನ ಸಮಸ್ತವರಿಗೆ
ಹಿಂದೆ ಬೊಮ್ಮ.
ವಾಟ್ಸಪ್.
ಯುಗಾದಿ ಹಬ್ಬದ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದೀರಾ ಅದ್ರ
ಪ್ರಸಾದ.
ಮಾಡ್ಸೋಣ.
ಕ್ಯಾಲೆಂಡರ್ ಅಂದರೆ ಏನು ವಿಶೇಷ ಏನಿಲ್ಲ. ಇವತ್ತು ಹೊಸ ದಿವಸ ಅಂತೇಳಿ ಸ್ವಾಮೀಜಿಯವರು ಒಂದು ಕ್ಯಾಲೆಂಡ್ರು ಒಂದು ಕ್ಯಾಲೆಂಡ್ರ್ ಬಿಡುಗಡೆ ಮಾಡೋಣ ಅಂತ ಹೇಳಲಾಗಿ ನಮ್ಮ ಕೈಲಿ ಕೈಲಾದದ್ದ ಸಹಾಯನ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಈ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದೀವಿ ಇವತ್ತು.
ಹಿಂದೆ ಬಗ್ಗುರ. ಪೆರುಮಾள் ವಸ್ತು ಶಾತುಡು.
ದೇವರು ಆಶೀರ್ವಾದ, ಆರೋಗ್ಯ, ಸಕಲ ಐಶ್ವರ್ಯವನ್ನು ಸದಾ ಎಲ್ಲರಿಗೂ ಕೊಟ್ಟು ಕರುಣಿಸಲಿ ಎಂದು ಈ ಮೂಲಕ ಯುಗಾದಿಯಲ್ಲಿ ಬೇಡಿಕೊಳ್ಳುತ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Nandini, Bharat News T V, Mysuru.